ಈ ದಿನದ ದಿನಪತ್ರಿಕೆಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೂ ಯೂನಿಟ್ ಟೆಸ್ಟ್, ಕಾನ್ವೆಂಟ್ ಮಾದರಿಯ ಹೊಸ ನೀತಿ ಅಳವಡಿಕೆ, ಪಾಠ ಆಧಾರಿತ ಮೌಲ್ಯಾಂಕನ ಪದ್ಧತಿ ಜಾರಿ, ಪರೀಕ್ಷಾ ನೀತಿ ಬದಲು ಎಂಬ ಶೀರ್ಷಿಕೆಯಡಿ L B A lesson based ಅಸೆಸ್ಮೆಂಟ್ನ ವರದಿಯನ್ನು ಪ್ರಕಟಿಸಿದೆ. ಕೆಲವು ಆಸಕ್ತ ಪೋಷಕರು ಇದ್ಯಾವುದಿದು ಹೊಸ ಪದ್ಧತಿ ಎಂದು ಉತ್ಸುಕರಾಗಿದ್ದರೆ, ಇನ್ನು ಕೆಲವು ಪೋಷಕರು ಇವರ ಹೊಸ ಹೊಸ ಪ್ರಯೋಗಗಳಿಗೆ ನಮ್ಮ ಮಕ್ಕಳು ಬಲಿಪಶುಗಳಾಗಬೇಕೇ ಎಂದು ಪ್ರಶ್ನಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಸರ್ಕಾರದ ಈ ವಿನೂತನ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಉಪಯುಕ್ತಕರವಾಗಲಿದೆ. ಹಾಗೆಯೇ ಇದು ಹೊಸ ಕಾರ್ಯಕ್ರಮವೇನೂ ಅಲ್ಲ, ವಿನೂತನವೂ ಅಲ್ಲ. ಈಗಾಗಲೇ ಶಾಲೆಗಳಲ್ಲಿ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಅನುಷ್ಠಾನಗೊಂಡಿದ್ದು, ಈ ಬಗ್ಗೆ ಎಲ್ಲ ಶಿಕ್ಷಕರಿಗೂ ಹಾಗೂ ಪೋಷಕರಿಗೂ ಸಂಪೂರ್ಣ ಹಾಗೂ ಸಮಗ್ರ ಮಾಹಿತಿ ಇರುತ್ತದೆ. ಪ್ರತಿ ಘಟಕದ ನಂತರ ಘಟಕ ಪರೀಕ್ಷೆಗಳನ್ನು ಮಾಡಿ ಕಲಿಕೆಯಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ವಿಶೇಷ ಆಸ್ಥೆಯನ್ನು ವಹಿಸಿ ಕಲಿಯಲು ಪ್ರೇರೇಪಣೆಯನ್ನು ನೀಡಲಾಗುತ್ತಿತ್ತು. ಆನಂತರ ನಾಲ್ಕು ರೂಪಣಾತ್ಮಕ ಪರೀಕ್ಷೆ ಹಾಗೂ ಎರಡು ಸಂಕಲನಾತ್ಮಕ ಪರೀಕ್ಷೆಯನ್ನು ಮಾಡಿ ಫಲಿತಾಂಶವನ್ನು ಘೋಷಿಸುವ ಪದ್ಧತಿ ಜಾರಿಯಾಯಿತು. ಈಗ ಮತ್ತೆ ನಾಲ್ಕು ರೂಪಣಾತ್ಮಕ ಮೌಲ್ಯಮಾಪನದ ಬದಲಾಗಿ ಎಲ್ ಬಿ ಎ ಹೆಸರಿನಲ್ಲಿ, ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನ ಹೆಸರಿನಲ್ಲಿ ಶಿಕ್ಷಣ ಇಲಾಖೆ ಹಳೆ ಮಾದರಿಯ ಪದ್ಧತಿಯನ್ನೇ ಮತ್ತೆ ಅನುಷ್ಠಾನ ಮಾಡುತ್ತಿದೆ ಎಂದು ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪದ್ಧತಿಯು ಹಳೆಯದಾದರೂ ಅನುಷ್ಠಾನ ಮಾಡಿರುವ ರೀತಿ ನವೀನವಾಗಿದೆ, ವಿಭಿನ್ನವಾಗಿದೆ, ಆಸಕ್ತಿದಾಯಕವಾಗಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ಎಲ್ ಬಿ ಎಗೆ ಸಂಬಂಧಪಟ್ಟಂತಹ ಈ ಹಿಂದಿನ ಸಂಚಿಕೆಗಳನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ಗಳ ಮೂಲಕ ನೋಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈಗ ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಯೂಟ್ಯೂಬ್ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದ ಬಗ್ಗೆ ಒಂದು ಜ್ಞಾಪನ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಗೊಂಡಿದ್ದು, ಆ ಜ್ಞಾಪನದನುಸಾರ ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ. ವಿಷಯ: ಹತ್ತನೇ ತರಗತಿಯ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನ ಪ್ರಕ್ರಿಯೆಯಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಬಳಸಿಕೊಳ್ಳುವ ಬಗ್ಗೆ ಯೂಟ್ಯೂಬ್ ಲೈವ್ ಕಾರ್ಯಕ್ರಮ ಆಯೋಜಿಸಿರುವ ಕುರಿತು. ಉಲ್ಲೇಖ: ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಆಯುಕ್ತರು ದೂರವಾಣಿ ಮೂಲಕ ನೀಡಿದ ನಿರ್ದೇಶನದಂತೆ.
ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ಕರ್ನಾಟಕ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನಗಳಲ್ಲಿ ನಿರಂತರವಾಗಿ ಅಳವಡಿಸುವ ಸಂಬಂಧ ಇಲಾಖಾ ನಿರ್ದೇಶನದಂತೆ ಎಲ್ ಬಿ ಎ ಪ್ರಶ್ನಕೋಠಿಯನ್ನು ಕನ್ನಡ ಮತ್ತು ಆಂಗ್ಲ ಭಾಷೆಗಳಲ್ಲಿ ಸಿದ್ಧಪಡಿಸಲಾಗಿದ್ದು, D S C E R T ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಮುಂದುವರೆದು ಸದರಿ ಪ್ರಶ್ನೆಕೋಟಿಯನ್ನು ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನಗಳಲ್ಲಿ ನಿರಂತರವಾಗಿ ಬಳಸುವ ಸಂಬಂಧ ಮಾರ್ಗದರ್ಶನ ನೀಡಲು ಹಾಗೂ ಚರ್ಚಿಸಲು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆರವರ ನೇತೃತ್ವದಲ್ಲಿ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಯೂಟ್ಯೂಬ್ ಲೈವ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರು, ಆಡಳಿತ ಮತ್ತು ಅಭಿವೃದ್ಧಿ ಕಚೇರಿಯ ಎಲ್ಲ ಅಧಿಕಾರಿಗಳು, ಬಿ ಇ ಒ ಮತ್ತು ಬಿ ಆರ್ ಸಿ ಕಚೇರಿಯ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸುವುದು ಹಾಗೂ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಯೂಟ್ಯೂಬ್ ಲಿಂಕನ್ನು ಬಳಸಿ ಕಡ್ಡಾಯವಾಗಿ ಭಾಗವಹಿಸುವಂತೆ ಉಪನಿರ್ದೇಶಕರು ಆಡಳಿತ ಮತ್ತು ಅಭಿವೃದ್ಧಿರವರು ಸೂಚಿಸುವುದು. D S C E R T ನಿರ್ದೇಶಕರ ಸಹಿ ಇದೆ. ಹೀಗಾಗಿ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಯೂಟ್ಯೂಬ್ನಲ್ಲಿ ಈ ನೇರ ಪ್ರಸಾರ ಬಿತ್ತರಗೊಳ್ಳಲಿದೆ.
ಅತಿಯಾದ ಮದ್ಯಪಾನ, ನಂತರ ಧೂಮಪಾನ, ಸಕ್ಕರೆ ಕಾಯಿಲೆ, ಕೊಬ್ಬಿನ ಅಂಶ ಜಾಸ್ತಿ ಇರೋದು, ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು, ಅಧಿಕ ರಕ್ತದ ಒತ್ತಡ ಅಥವಾ ಹೈ ಬ್ಲಡ್ ಪ್ರೆಷರು, ಮತ್ತು ಒತ್ತಡ ಅನ್ನೋದು ಕೂಡ ಬಹಳ ಮುಖ್ಯವಾದಂಥ ಕಾರಣ. ಯಾಕೆಂದರೆ ಅದಕ್ಕೆ ನಾವು ಯಾವುದೇ ಒಂದು ಅಳತೆಗೋಲಿಲ್ಲ. ಒತ್ತಡ ಅವರವರಿಗೆ ಗೊತ್ತಿರುತ್ತೆ ಅವರ ಒತ್ತಡ ಏನು ಅಂದ್ಬಿಟ್ಟು. ಕೆಲಸದ ಒತ್ತಡ ಆಗ್ಬೋದು, ನಂತರ ಅವರ ಸಂಸಾರದ ಒತ್ತಡ ಆಗ್ಬೋದು, ಅಥವಾ ವೃತ್ತಿಯ ಒತ್ತಡ ಆಗ್ಬೋದು, ಅಥವಾ ಭವಿಷ್ಯದ ಒತ್ತಡ. ಒತ್ತಡ ಅನ್ನೋದೇ ಒಂದು ಹೊಸ ತಂಬಾಕು, ಒತ್ತಡ ಅನ್ನೋದೇ ಒಂದು ಹೊಸ ಸಿಗರೇಟು ಅಂತಲೇ ನಾವು ಹೇಳಬೇಕಾಗತ್ತೆ. ನಂತರ ಜೀವನ ಶೈಲಿ ಕೂಡ ಬದಲಾವಣೆ ಆಗಿದೆ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ. ಇವೆಲ್ಲ ನಮಗೆ ಗೊತ್ತಿರತಕ್ಕಂಥ ಇದು ರಿಸ್ಕ್ ಫ್ಯಾಕ್ಟರ್ಸ್ ಹಾರ್ಟ್ ಅಟ್ಯಾಕಿಗೆ.